Shivamogga ದ ಶಾರದಾ ಸಂಗೀತ ನೃತ್ಯ ವಿದ್ಯಾಲಯದ ವತಿಯಿಂದ ಡಿಸೆಂಬರ್ ಹದಿನೈದರ ಭಾನುವಾರದಂದು ಕುವೆಂಪು ರಂಗಮಂದಿರದಲ್ಲಿ ಸಂಜೆ ಆರು ಇಪ್ಪತ್ತರಿಂದ ಎಂಟು ಮೂವತ್ತರವರೆಗೆ ಅವತರಿಸು ಬಾ ಎಂಬ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಹಾಡು, ನೃತ್ಯ ಹಾಗೂ ರೂಪಕದೊಂದಿಗೆ ರಂಗಮಂದಿರದ ಆವರಣದಲ್ಲಿ ಶ್ರೀಕೃಷ್ಣನ ಲೋಕದ ಅನಾವರಣ ಮಾಡುವ ವಿಭಿನ್ನ ಪ್ರಸ್ತುತಿ ಮೂಲಕ ಶ್ರೀಕೃಷ್ಣನ ಪರಿಪೂರ್ಣ ಜೀವನದ ಸಾರವನ್ನ ಕಾರ್ಯಕ್ರಮದ ಮೂಲಕ ನೀಡಲಿದ್ದಾರೆ ಎಂದು ಪ್ರಾಂಶುಪಾಲರಾದ ವಿದ್ವಾನ್ ಜಿ. ಅರುಣ್ ಕುಮಾರ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ನಮ್ಮ ಶ್ರೀ ಶಾರದಾ ಸಂಗೀತ ನೃತ್ಯ ವಿದ್ಯಾಲಯದ ವತಿಯಿಂದ ಬರುವ ಹದಿನೈದನೇ ತಾರೀಕು ವಿಶೇಷವಾದ ಒಂದು ಪ್ರಯತ್ನವನ್ನ ಜನತೆ ಮುಂದೆ ಇಡಬೇಕು ಅಂತ ಹೇಳಿ ಯೋಚನೆ ಮಾಡಿದ್ದೇವೆ. ಕೃಷ್ಣನ ಸಂಪೂರ್ಣ ಜೀವನವನ್ನ ಕುರಿತಾಗಿರ್ತಕ್ಕಂತಹ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅವತರಿಸು ಬಾ ಅನ್ನುವಂತಹ ಹೆಸರಿನಲ್ಲಿ ಒಂದು ವಿಶೇಷವಾದ ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ. ವಿದ್ಯಾಲಯ ಈಗಾಗಲೇ ತಮಗೆಲ್ಲರಿಗೂ ಹಲವರಿಗೆ ಗೊತ್ತಿರುವಂತೆ ತನ್ನ ವೈಶಿಷ್ಟ್ಯಪೂರ್ಣ ಕಾರ್ಯಕ್ರಮಗಳ ಜೊತೆಗೆ ಶಿವಮೊಗ್ಗದಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಈ ಒಂದು ಕಾರ್ಯಕ್ರಮ ಅನ್ನುವಂಥದ್ದೇನಿದೆ, ಇದರಲ್ಲಿ ಮೂರು ವರ್ಷದ ಮಗುವಿನಿಂದ ಹಿಡಿದು ಐವತ್ತೆಂಟು ಅರವತ್ತು ವರ್ಷದ ಕಲಾವಿದರವರೆಗೂ ಸರಿಸುಮಾರು ನೂರಕ್ಕೂ ಹೆಚ್ಚು ಕಲಾವಿದರು ಪಾಲ್ಗೊಳ್ತಾ ಇರತಕ್ಕಂಥ ವಿಶೇಷ ಕಾರ್ಯಕ್ರಮ. ಗಾಯನ ಇರುತ್ತೆ, ನಾಟ್ಯ ಹಾಗೆ ರೂಪಕಗಳು ಎಲ್ಲವನ್ನ ಸೇರಿ ಎರಡು ಗಂಟೆಯ ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿ ಅವತಾರ ತಗೊಳ್ಳಿಕ್ಕೆ ಮುಂಚಿಂದ ಹಿಡಿದು ಕೃಷ್ಣನ ಸಂಪೂರ್ಣ ಅವತಾರ ಮುಗಿಯುವವರೆಗೆ ನಾವು ಕಥೆಯನ್ನ ತಗೊಂಡು ವಿನೂತನವಾದ ಒಂದು ರೀತಿಯಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೇವೆ.
ಬೇಕರಿ ತಿನಿಸುಗಳಿಗಾಗಿ ಒಮ್ಮೆ ಭೇಟಿ ನೀಡಿ Iyengar new S P bakery, Jain compound ಎದುರು, ಲಕ್ಷ್ಮೀ ಟಾಕೀಸ್ ಹತ್ತಿರ, shimoga.